ಬಾಬಾ ಮಕ್ಕಳಿಗೆ ಬೆಳಿಗ್ಗೆ ತಿಳಿಸ್ಕೊಡ್ತಾ ಇದ್ರು. ಮಧುರವಾಗಿರ್ತಕ್ಕಂಥ ಮಕ್ಕಳೇ, अपनी झोली को इतना बड़ा करे कि बाप कितर जितना लुटावे उतना समा सके। नीचे नहीं गिरने देना, क्योंकि नीचे गिर गए तो ವ್ಯಾಲ್ಯೂ नहीं रहेगी। ಬಾಬಾ ಹೇಳ್ತಾ ಇದಾರೆ, ಮಧುರವಾಗಿರ್ತಕ್ಕಂಥ ಮಕ್ಕಳೇ, ನಿಮ್ಮ ಬುದ್ಧಿ ರೂಪಿ ಜೋಳಿಗೆಯನ್ನ ಇಷ್ಟು ದೊಡ್ಡದು ಮಾಡ್ಕೇಳ್ರಿ, ಎಷ್ಟು ಬಾಬಾ ತುಂಬಿದ್ರು ಅದು ತುಂಬ್ತಾ, ಅಷ್ಟು ಬಾಬಾ ಕೊಡ್ತಾ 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 ಹೋದ್ರು ಕೂಡ ಅದೇನಾಗ್ಬೇಕು, ಜಾಸ್ತಿ ಆಗ್ತಾ ಹೋಗ್ಬೇಕು, ತುಂಬ್ತಾ ಹೋಗ್ಬೇಕು. ಕೆಳಗಡೆ ಬಿಡಿಸ್ಕೋಬೇಡ್ರಿ ಅಂತಾರೆ. ಏನನ್ನ ಏನ್ ಬಿಡಿಸ್ಕೋಬಾರ್ದು ಕೆಳಗಡೆ?
ಜ್ಞಾನ.
ಆ ಜೋಳಿಗೆ ತುಂಬಿದ್ದನ್ನ ಕೆಳಗೆ ಕೆಡಕಬೇಡ್ರಿ ಅಂತಾನೆ ಬಾಬಾ.
ಜೋಳಿಗೆ ತುಂಬಿದ್ದಲ್ಲ.
ಯಾಕಂದ್ರೆ ಕೆಳಗ್ ಬಿತ್ತು ಅಂದ್ರೆ ಅದಕ್ಕೆ ವ್ಯಾಲ್ಯೂ ಇರಂಗಿಲ್ಲ. ಲೌಕಿಕದಲ್ಲೂ ಕೂಡ ಕೆಲವೊಂದು ಇದು ಕೊಟ್ಟಿರ್ತಾರೆ ನೋಡಿ, ಇದನ್ನ ಕೆಳಗೆ ಮುಟ್ಟಿಸ್ಬೇಡ್ರಿ ಅಂತ. ಈ ಗೋಕರ್ಣಲಿಂಗ ತಂದದ್ದು ಹಂಗೆ ಅಂತೆ. ಇದನ್ನ ಕೆಳಗಿಟ್ರೆ ಅಂದ್ರೆ ಏನ್ ಮಾಡ್ತೈತಿ, ಅದು ತನ್ನ ಶಕ್ತಿ ಕಳ್ಕೊಂಡ್ಬಿಡ್ತೈತಿ ಅಂತ. ಹಂಗೆ ಬಾಬಾ ಹೇಳ್ತಿದಾರೆ, ನಾನು ಏನ್ ಜೋಳಿಗೆ ಕೊಡ್ತಾನಲ್ಲ ಕೆಳಗೆ ತರ ಕೆಳಕೆ ಬೇಡ್ರಿ ಅಂದ್ರೆ ಅರ್ಥ ಏನ್ ಗೊತ್ತಾ? ಅದ್ರ ಹಿಂಗ್ ಕೆಳಗೆ ಕೆಡವದ ಎಲ್ಲಿ ಕೆಳಗೆ ಕೆಡ್ಕೊಳ್ಳೋದಂದ್ರೆ ಏನ್ ಅರ್ಥ? ಪರಮಾತ್ಮ ಇಷ್ಟೆಲ್ಲ ಶ್ರೇಷ್ಠವಾಗಿ ಕೊಟ್ಟಿರ್ತಕ್ಕಂಥ ಜ್ಞಾನ ಕೊಟ್ಟರು ಬುದ್ಧಿ ರೂಪಿ ಜೋಳಿಗೆ ಕೆಳಗೆ ಕೆಳಕೆ ಬೇಡ್ರಿ ಅಂದ್ರೆ ಈ ಬುದ್ಧಿ ಪದೇ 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 ಈ ದೇಹಾಭಿಮಾನದ ಮಣ್ಣು, ದೇಹ ದೇಹದ ಸಂಬಂಧ ಅದಾವಲ್ಲ ಅಂಥದ್ರಲ್ಲಿ ಹೋಗಬಾರ್ದು ಅಂತ ಅರ್ಥ. ಅಚ್ಚಾ, ಆಜ್ ಬಾಪ್ ದಾದಾ ಕೆ ಸಮ್ಮುಖ ಕೌನ್ಸಿ ಸಭಾ ಬೈಠಿ ಹೈ. ಒಳ್ಳೇದು ಮಕ್ಕಳೇ, ಇವತ್ತು ಪರಮಾತ್ಮನ ಮುಂದೆ ಯಾವ ಒಂದು ಸಭೆ ಕೂತ್ಕೊಂಡಿದೆ, ಎಂತಹ ಮಕ್ಕಳು ಕೂತ್ಕೊಂಡಿದ್ದಾರೆ ಸಭೆಯಲ್ಲಿ ಅಂದ್ರೆ, ಹರ್ ಏಕ್ ಬಚ್ಚಾ ಬಾಪ್ ದಾದಾ ಕೆ ದಿಲ್ ಕೆ ಖರೀಬ್ ಬೈಠಾ ಹೈ. ಬಾಬಾ ಹೇಳ್ತಾರೆ, ಇವತ್ತು ಪ್ರತಿ ಒಂದು ಮಗು, ಅದು ದೇಶದಾಗಿರಲಿ ವಿದೇಶದಾಗಿರಲಿ ಎಲ್ಲಾದ್ರೂ ಇರಲಿ, ಬಾಬರವರ ಸಮ್ಮುಖದಲ್ಲಿ ಕುಳಿತುಕೊಂಡಿದೆ, ಬಹಳ ಸಮೀಪದಲ್ಲಿ ಕೂತ್ಕೊಂಡಿದೆ. ಅದು ಎಂತ ಸಮೀಪ ಅಂದ್ರೆ ದಿಲ್ ಕೆ ಸಮೀಪ, ಬಾಬರವರ ಹೃದಯದ ಸಮೀಪ ಕುಳಿತುಕೊಂಡಿದೆ ಅಂತ ಬಾಬಾ ಮಕ್ಕಳಿಗೆ ಹೇಳ್ತಾ ಇದ್ದಾರೆ. ದಿಲ್ ಕೆ ಕರೀಬ್ ಅವ್ರ ಏಕದಮ್ ಸಮ್ಮುಖ ಬೇಟೆ, ಹೃದಯಕ್ಕೆ ಸಮೀಪ, ಜೊತೆಗೆ ಬಹಳ ಹತ್ತಿರದಲ್ಲಿ ಕೂತ್ಕೊಂಡಿದ್ದಾರೆ, ಮುಂದ್ಗಡೆ ಕುಂತಿದ್ದಾರೆ. ಆಜ್ ಕೋಯಿ ಭಿ ಬಚ್ಚಾ ಪೀಚೆ ಕಿ ಸೀಟ್ ಪರ್ ನಹಿ ಹೈ. ಇವತ್ತು ಯಾವ ಮಕ್ಕಳು ಹಿಂದಿನ ಸೀಟ್ನಲ್ಲಿ ಕುಂತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾವ ಮಕ್ಕಳು ಲಾಸ್ಟ್ ಸೀಟಿಗೆ ಕುಂತಿಲ್ಲ, ಎಲ್ಲರೂ ಮುಂದೆ ಕುಂತಿದ್ದಾರೆ ಅಂತ ಹೇಳ್ತಾರೆ ಬಾಬಾ. ಎಲ್ಲಿ, ಯಾವ ಮುಂದೆ?
ಯಾವ ಮುಂದೆ? ಬಾಬಾರವರ ದೃಷ್ಟಿಯಲ್ಲಿ ಏನು ಕುಂತಾರಲ್ಲ ಸಭೆ, ಆ ಸಭೆಯಲ್ಲಿ ಯಾರೋ ಎಲ್ಲೋ ಕುಂತಿರ್ತಕ್ಕಂಥವನ್ನ ಡೈಮಂಡ್ ಹಾಲಲ್ಲಿ ಕುಂದಿರ್ತಿದ್ವಲ್ಲ ಇಪ್ಪತ್ತೈದು ಸಾವಿರ ಜನದಲ್ಲಿ, ಎಲ್ಲಿ ಕುಂದಿರ್ತಿದ್ವಿ ನಾವು? ಇಪ್ಪತ್ತೈದು ಸಾವಿರ ಜನಗಳ ಲಾಸ್ಟು ಹದಿನೇಳನೇ ಡೋರು ಹದಿನೆಂಟನೇ ಡೋರಿಗೆ ಕುತ್ಕೊಂಡಿರ್ತಿದ್ವಿ ನಾವೆಲ್ಲ. ಬಾಬಾರನ್ನ ಟಿವಿಯಾಗ ನೋಡ್ಬೇಕಾಯ್ತು. ಡೈಮಂಡ್ ಹಾಲ್ ಕುಂತಂತ ಟೈಮ್ನಲ್ಲಿ ಬಾಬಾ ಒಂದು ಸಣ್ಣ ಗೊಂಬೆ ಕಣ್ಣಂಗೆ ಕಾಣೋರು, ಯಾಕಂದ್ರೆ ಹಾಲ್ ದೊಡ್ಡದದು, ಹೌದಾ? ಅದಕ್ಕೆ ಬಾಬಾ ಹೇಳ್ತಾರೆ, ಹಂಗಿಲ್ಲ, ಇಲ್ಲಿ ಯಾರು ಲಾಸ್ಟ್ ಬೆಂಚಿಗೆ ಕುಂತಿಲ್ಲ, ಎಲ್ಲರೂ ಮುಂದೆ ಕುಂತಿದ್ದೀರಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಮೂರನೇ ರಥದ ಮುರುಳಿ ಇದು, ಹೌದಾ? ಕೋಯಿ ಅಪನೆ ಆಪ್ಕೋ ಪೀಚೆ ಕಿ ಸೀಟ್ ಪರ್ ಸಮಸ್ತಾ ಹೇ ಕೇಳ್ತಾರೆ. ಯಾರಾದ್ರೂ ನೀವು ಅಯ್ಯೋ ನಾವು ಹಿಂದ್ಗಡೆ ಕೂತ್ಕೊಂಡಿದೀವಿ, ಲಾಸ್ಟ್ ಸೀಟ್ನಲ್ಲಿ ಕೂತ್ಕೊಂಡಿದೀವಿ ಅಂತ ತಿಳ್ಕೊಳ್ತೀರಾ? नहीं है ना? कहाँ बैठे हैं? बाप के दिल में बैठे हैं, दिलाराम के दिल में बैठे हैं। पूरी विश्व में चक्कर लगाया, ढूंढ के आए, कहाँ पाया है? ಬಾಬಾ ಹೇಳ್ತಾರೆ, ಇಡೀ ವಿಶ್ವದಲ್ಲಿ ಬಾಬಾ ಅವ್ರಂತಾರೆ ಎಲ್ಲಿ ಸಿಗ್ತಾರೆ? ನೀವು ಹುಡ್ಕೊಂಡ್ ಬರ್ರಿ ಅಂತ ಹೇಳ್ತಾರೆ. ಹುಡ್ಕೊಂಡ್ ಸಿಗ್ತಾರ? ಸಿಗ್ತಾರ ಬಾಬನಂತಾರ ನಮಗೆ? ಇಡೀ ವಿಶ್ವದಲ್ಲಿ ಹುಡ್ಕೊಂಡ್ ಬರ್ರಿ ನೀವು. ಹಾ, ಕಹಾ ಮಿಲಾ ಅವ್ರ ಕಹಾ ಭಟಕೆ, ಪೂರೆ ವಿಶ್ವ ಮೇ ಚಕ್ಕರ್ ಲಗಾಯಾ, ಢೂಂಢ ಕೆ ಆಯಾ, ಕಹಾ ಪಾಯಾ, ಆ ಅವ್ರ ಕ್ಯಾ ಖೋಯಾ. ಅಂತ ಶ್ರೇಷ್ಠ ಅತಿ ಶ್ರೇಷ್ಠ ತಂದೆಯನ್ನ ನೀವು ಇಡೀ ವಿಶ್ವದಲ್ಲಿ ಹುಡುಕ್ತಾ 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 ಬಂದ್ರಿ. ಸಿಕ್ಕರ ಎಲ್ಲಾದ್ರೂ? ಸಿಗ್ಲಿಲ್ಲ. ಎಲ್ಲೆಲ್ಲಿ ಹುಡುಕಿದ್ರಿ ನಾವು? ಎಲ್ಲಿ ಹುಡುಕ್ಬಾರ್ದಲ್ಲ ಎಲ್ಲ ಹುಡುಕಿದ್ವಿ ಅಲ್ವಾ? ಕೇದಾರ್ನಾಥ, ಬದ್ರಿನಾಥ, ಅಮರ್ನಾಥ, ಹ್ಮ್ ಎಲ್ಲ ಕಡೆ, ಶ್ರೀಶೈಲ ಎಲ್ಲ ಕಡೆ, ಪಶುಪತಿನಾಥ ಎಲ್ಲ ಕಡೆ ಹುಡುಕಿದ್ವಿ. ಸಿಕ್ಕರ? ಇಲ್ಲ. ಅದಕ್ಕೆ ಬಾಬಾ ಹೇಳ್ತಾರೆ, ಅದ್ರ ಬದ್ಲಿ ಏನ್ ಕಳ್ಕಂಡ್ರಿ ಅಂತ ಕೇಳ್ತಾರೆ ಬಾಬಾ. ಏನೇನ್ ಕಳ್ಕೊಂಡ್ವಿ ನಾವು? ಏನ್ ಕಳ್ಕೊಂಡ್ವಿ? ಹ ಏನು ಕಳ್ಕೊಂಡಿಲ್ವಾ? ಏನು ಕಳ್ಕೊಂಡಿಲ್ವ ನಾವು?
ಕಳ್ಕೊಳ್ಳೋಕೆ ಬಾಬಾ ಸಿಕ್ಕಿದಾರಲ್ಲ ನಮಗೀಗ.
ಹಾ, ಪರಮಾತ್ಮನನ್ನು ಹುಡುಕ್ಲಿಕ್ಕೆ ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ಹುಡುಕ್ ಆ ಸಮಯ ಕಳ್ಕೊಂಡ್ವಿ, ಬುದ್ಧಿ ಕಳ್ಕೊಂಡ್ವಿ, ನಮ್ಮ ಶಕ್ತಿ ಕಳ್ಕೊಂಡ್ವಿ, ದುಡ್ಡು ಕಳ್ಕೊಂಡ್ವಿ, ನಮ್ಮ ಜೀವನ ಕಳ್ಕೊಂಡ್ವಿ, ಹೌದಲ್ರಿ?
ಸಮಯ ಸಮಯ ಕಳ್ಕೊಂಡ್ವಿ, ಬುದ್ಧಿ ಕಳ್ಕೊಂಡ್ವಿ, ಕಳ್ಕೊಂಡ್ವಿ. ಹೌದು ಹ್ಮ್ ಹೌದು ಹೌದು
ಮತ್ತೆ ಸಂಬಂಧಿಕರನ್ನೆಲ್ಲ ಬಿಟ್ಟು ಬಿಟ್ಟು ಹೋಗಿದ್ದಲ್ಲ, ಸಂಬಂಧ ಕಳ್ಕೊಂಡ್ವಿ.
ಹೌದು
ಆ ಎಂಟೆಂಟು ದಿನ, ತಿಂಗಳು ತಿಂಗಳು, ಎರಡೆರಡು ತಿಂಗಳ, ಮೂರು ಮೂರು ತಿಂಗಳ, ಆರಾರು ತಿಂಗಳ, ಹೌದಲ್ರಿ? ನೀವಂತೂ ಎಲ್ಲಿ ಹೋಗಿಲ್ಲ, ನಡೀತೈತಿ. ನೀವು ಎಲ್ಲಿ ಹೋಗಿಲ್ಲ, ಗೊತ್ತಾಗಲ್ಲ. ಆದ್ರೆ ಕೆಲವರು ತಮ್ಮ ಮನೆ ಪರಿವಾರ ಎಲ್ಲ ಬಿಟ್ಟು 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 ಯಾತ್ರೆ ನೋಡಿ, ಬ್ರಹ್ಮ ಬಾಬಾ ನೋಡಿ ಎಷ್ಟೋ ಟೈಮು ಎಲ್ಲ ಬಿಸ್ನೆಸ್ ಬಿಟ್ಟು ಕಲ್ಕತ್ತಾಗ ಇದು ಕಾಶಿಗೆ ಹೋಗ್ಬಿಡಾರಂತ, ಬನಾರಸ್ ಅಂತಾರೆ ಅದಕ್ಕೆ.
ಹೌದು.
ಅಲ್ಲಿ ಸುಮ್ಮನೆ ಏಕಾಂತದಲ್ಲಿ ಬಾಬಾ ಕುಂತು ಬಿಡಾರಂತೆ. ಅವ್ರಿಗೇನು ಬಿಸ್ನೆಸ್ ಇರ್ಲಿಲ್ವಾ? ಇತ್ತು. ಹೆಂಡತಿ ಮಕ್ಳು ಇರ್ಲಿಲ್ವಾ? ಇದ್ರು. ಎಲ್ಲರನ್ನ ಬಿಟ್ಟು ಅವ್ರು ಹೋಗಿ ಏಕಾಂತದಲ್ಲಿ ಅಲ್ಲಿ ಕುಂದಿರ್ತದೆ. ಅದಕ್ಕೆ ಎಷ್ಟು ನೀವು ಕಳೆದುಕೊಂಡ್ರಿ, ಕಿತ್ನಾ ಖೋಯ. ಹ್ಮ್ ಬಾಬಾ ಕೇಳ್ತಾರೆ, ಕಹಾ ಮಿಲಾ ಅವ್ರ ಕಹಾ ಭಟ್ಕ ಅವ್ರ ಆಜ್ ಕಹಾ ಆ ಕರಿಕೆ ಬೈಠಾ ಹೈ, ಬೈಠ ಗಯೇ. ಖುಷಿ ಏನ? ಭಕ್ತಿ ಮಾರ್ಗದಲ್ಲಿ ಎಷ್ಟೆಲ್ಲ ಹುಡುಕ್ಯಾಡಿದ್ರಿ ಪರಮಾತ್ಮನನ್ನ, ಸಿಕ್ರ? ಹಣ ಕಳ್ಕೊಂಡ್ವಿ, ಸಮಯ ಕಳ್ಕೊಂಡ್ವಿ, ಜೀವನ ಕಳ್ಕೊಂಡ್ವಿ, ಎಲ್ಲ ಕಳ್ಕೊಂಡ್ವಿ, ಶಕ್ತಿ ಕಳ್ಕೊಂಡ್ವಿ, ಸಿಕ್ರ? ಸಿಗ್ಲಿಲ್ಲ. ಆದ್ರೆ ಈಗ ನೋಡ್ರಿ, ಅಷ್ಟು ಕಳ್ಕೊಂಡವ್ರು ಏನು, ಅಷ್ಟು ಕಳ್ಕೊಂಡ್ರು ಏನು ಸಿಗ್ಲಿಲ್ಲ.
ಹ್ಮ್ ಇವಾಗ ಎಲ್ಲರಿಗೆ.
ಆದ್ರೆ ಈಗ ನೋಡ್ರಿ, ಏನು ಕಳ್ಕೊಳ್ದಂಗ ಆರಾಮಾಗಿ ಬಂದು ಕೂತ್ಕೊಂಡ್ಬಿಟ್ಟಿದ್ರಿ ಮುಂದ್ಗಡೆ ಅಂತಾರೆ ಬಾಬಾ ಅವರು.
ಹ್ಮ್ ಹೌದು.
ಬಂದು ಕುಂತೀರಾ, ಎಲ್ಲಿದ್ದೀರ?
ಹ್ಮ್
ಮುಂದೆ ಇದೆ.
ಬಾಬರ ಸಮ್ಮುಖದಲ್ಲಿ ನಾವು ಕೂತ್ಕೊಂಡಿದ್ದೇವೆ.
ಕೂತ್ಕೊಂಡಿ.
ಏನಾಗ್ಬೇಕು ನಮಗೆ?
ತಂದೆ.
ಖುಷಿ ಆಗ್ಬೇಕು, ಖುಷಿ ಆಗ್ಬೇಕು.
ಖುಷಿ ಖುಷಿ ಆಗ್ಬೇಕು. ಹ್ಮ್
ಯಾಕೆ ಖುಷಿ ಆಗ್ಬೇಕಂದ್ರೆ, ಆ ಅಂತ ತಂದೆನ ನಾವು ಪಡ್ಕೊಂಡಿದ್ದೇವೆ ಅಂತಕ್ಕಂಥ ಖುಷಿ ಮಕ್ಕಳಿಗೆ ಆಗ್ಬೇಕು ಅಂತ ಬಾಬಾ ಹೇಳ್ತಾ ಇದಾರೆ.
ಬಾಬಾ.
ಕಿತಿನಿ ಖುಷಿ ಹಾ ಖುಷಿ ಹೇ ಹೇ ಖುಷಿ ಖುಷಿ ಇದೆನಾ ಅಂತ ಕೇಳ್ತಾರೆ ಬಾಬಾ.
ಖುಷಿ ಇದೆ.
ಖುಷಿ ಇದೆನಾ? आज बाप दादा हर एक बच्चे की सिकिल को देख रहे हैं। शिकिल कौन सी है? प्यार में डूबने वाली सिकिल। बच्चे क्या सोच रहे? ಇವತ್ತು ಬಾಬಾ ಪರಮಾತ್ಮ ತನ್ನೆಲ್ಲ ಮಕ್ಕಳೆಲ್ಲ ಮಕ್ಕಳ ಮುಖಗಳನ್ನ ನೋಡ್ತಾ ಇದ್ದಾರೆ. ಖುಷಿಯಲ್ಲಿ ಏನಾಗ ಪ್ರೀತಿಯಲ್ಲಿ ಮುಳುಗಿ ತೇಲ್ತಾ ಇದಾರೆ ಅವ್ರ ಮಕ್ಕಳು. ಏನಾಗ್ತಾ ಇದಾರೆ ಎಂತದ್ರಲ್ಲಿ?
ತೇಲ್ತಾ ಇದ್ದಾರೆ.
ಖುಷಿಯಲ್ಲಿ,
ಖುಷಿಯಲ್ಲಿ.
ಖುಷಿ ಖುಷಿ.
ಪ್ರೀತಿಯಲ್ಲಿ. शिकिल कौन सी है? प्यार में डूबने वाली शकिल। क्या बच, क्या बच्चे क्या सोच रहे हैं? आए तो बस से ही मिलने, बाप से मिलने, आशा करते हैं कि मेरा बाबा ही मिले, कोई और ना मिले। आशा अगर प्यार सच्चा है, ढूंढने की चाहता है सच्ची है, ढूंढने की चाहत सच्ची है तो जिसके लिए आए हैं वही मिलेगा. ನೀವೆಲ್ಲ ಅಲ್ಲಿಂದ ಬರ್ಬೇಕಾದ್ರೆ ಬಾಬನ್ ಮಿಲ್ಲ, ಬಾಬನ್ ಮಿಲ್ಲ, ಬಾಬನ್ ಮಿಲ್ಲ ಅಂತ ಬಂದ್ರಿ. ಆದ್ರೆ ಮಕ್ಕಳೇನು ವಿಚಾರ ಮಾಡ್ತಿದ್ರಿ ಅಂದ್ರೆ, ಅಪ್ಪ ಸದ್ಯ ನಾವೆಲ್ಲ ಬಿಟ್ಟು ಬಾಬನ ಹತ್ರ ಹೋಗ್ತೀವಿ, ನಮಗೆ ಬಾಬನೇ ಭೇಟಿ ಆಗ್ಲಪ್ಪ, ಮತ್ತೆ ಬಾಬಾ ಜೊತೆ ಇನ್ಯಾರು ಭೇಟಿ ಹಾಕಾರ?
ಹ್ಮ್
ಹ್ಮ್ ಮತ್ತೆ ಯಾವ್ದಾರ ಭೂತ ಪ್ರೇತ ಯಾವ್ಯಾವ್ದಾರ ಭೇಟಿ ಆದೀತಲ್ಲ ಅಂತ ಮಕ್ಕಳು ವಿಚಾರ. ಅದು ಹೌದು ಅಲ್ಲೋ, ಪರಮಾತ್ಮ ಹೌದು ಅಲ್ಲೋ. ಅದಕ್ಕೆ ಬಹಳ ಜನ ಮಕ್ಕಳು ಏನ್ ಮಾತಾಡ್ತಾರೆ ಅಂದ್ರೆ, ಸಂಕಲ್ಪ ಮಾಡ್ತಾರೆ ಅಂದ್ರೆ, ಅಪ್ಪ ಸದ್ಯ ನಮಗೆ ಬಾಬನೇ ಸಿಗ್ಲಪ್ಪ, ಸತ್ಯವಾದಂಥ ಬಾಬನೇ ನಮಗೆ ಸಿಗ್ಲಪ್ಪ. ಅದಕ್ಕೆ ಬಾಬಾ ಹೇಳ್ತಾರೆ, ಒಂದ್ ವೇಳೆ ನಿಮ್ಮದು ಆ ಪರಮಾತ್ಮನ ಜೊತೆ ಸತ್ಯವಾದಂಥ ಪ್ರೀತಿ ಇದ್ರೆ, ಹೌದು ಅವ್ರು ಹುಡುಕ್ಬೇಕು ಅಂತ ಒಂದು ಆಸೆ ನಿಮ್ದಿದ್ರೆ, ಪರಮಾತ್ಮನ ಭೇಟಿ ಮಾಡ್ಬೇಕಂತ ಒಂದು ತವಕ ನಿಮ್ಮಲ್ಲಿದ್ರೆ ಅವರೇ ಸಿಗ್ತಾರೆ ನಿಮ್ಗೆ ಅಂತಾರೆ ಬಾಬಾ ಅವರು.
ಹ್ಮ್
ಹೌದಾ? ನಿಮ್ಗೆ ಆ ಮನಸ್ಸು ಇರ್ಬೇಕಲ್ಲ, ಬಾಬನ್ ಪ್ರೀತಿ, ಬಾಬನ್ ಬಗ್ಗೆ ಪ್ರೀತಿ, ಬಾಬನ್ ಬಗ್ಗೆ ಕಾಳಜಿ.
ಹ್ಮ್
ಹ್ಮ್ ಆಜ್ ಬಾಪ್ ಕೆ ಸಮ್ಮುಖ ಹೀರೆ ಬಚ್ಚೆ ಬೇಟೆ ಹೈ. ಇವತ್ತು ಬಾಬರವ್ರ ಸಮ್ಮುಖದಲ್ಲಿ ಎಂಥವ್ರು ಕೂತ್ಕೊಂಡಿದ್ದಾರೆ ಅಂದ್ರೆ ಹೀರೋಗಳು ಹೀರೋಗಳು ಕೂತ್ಕೊಂಡಿದ್ದಾರೆ. ಕೌನ್ ಹೈ? ಕೌನ್ ಬಚ್ಚೆ ಬೇಟೆ ಹೈ? हीरो बच्चे बैठे हैं। आज के समय में सभी बच्चों के ऊपर पूरे विश्व की दृष्टि है। ಬಾಬಾ ಹೇಳ್ತಾರೆ, ಇವತ್ತೇನು ನೀವು ಮಕ್ಕಳಿದ್ರಲ್ಲ, ನಿಮ್ಮ ಮಕ್ಕಳ ಮೇಲೆ ಇಡೀ ವಿಶ್ವದೇ ದೃಷ್ಟಿ ಇದೆ. ಯಾರಲ್ಲಿ ಸ್ಟೇಜ್ ಮೇಲೆ ಪಾತ್ರ ಮಾಡೋರು ಹೆಂಗ ಸಾವಿರಾರು ಜನ ನೋಡ್ತಾ ಇರ್ತಾರೆ ನೋಡ್ರಿ ಅವ್ರನ್ನ. ಏನ್ ಮಿಸ್ಟೇಕ್ ಮಾಡ್ತಾರೆ, ಹೆಂಗ್ ಮಾಡ್ತಾರೆ, ಡೈಲಾಗ್ ಹೆಂಗಿರ್ತಾವು, ಆ ಮಾತು ಹೆಂಗಿರ್ತಾವು, ಆ ಫೈಟಿಂಗ್ ಹೆಂಗ್ ಆಡ್ತಾರ, ಸಾಂಗ್ ಹೆಂಗ್ ಆಡ್ತಾರ ಅಂತ ಎಲ್ಲರದು ಅವ್ರ ಮೇಲೆ ಗಮನ ಇರ್ತೈತಿ. ಹಂಗೆ ಬಾಬಾ ಹೇಳ್ತಾರೆ, ನೀವೆಲ್ಲ ಮಕ್ಕಳು ಯಾರು? ಹೀರೋ, ಹೀರೋಗಳು. ನಿಮ್ಮನ್ನ ಬಾಬಾ ಎಲ್ಲ ಇಡೀ ವಿಶ್ವನೇ ನಿಮ್ಮನ್ನ ಹೀರೋಗಳ ರೂಪದಲ್ಲಿ ನೋಡ್ತಾ ಇದೆ. ಅವ್ರದ್ದೆಲ್ಲರದು ದೃಷ್ಟಿ ನಿಮ್ಮ ಮೇಲೆ ಇದೆ ಅಂತ ಬಾಬಾ ಮಕ್ಕಳಿಗೆ ತಿಳಿಸ್ತಾ ಇದ್ದಾರೆ. ಸಭಿ ಆ ಬಚ್ಚೋಂ ಕೋ ದೇಖ್ ರಹೆ ಹೈ और देख कर क्या सोच रहे हैं, क्या सोच रहे हैं कि ये कुछ तो कमाल करके दिखाएंगे. ಬಂದು ಸಮ್ಮುಖದಲ್ಲಿ ಬಾಬನ ಮುಖ ಎದುರುಗಡೆ ಕೂತ್ಕೊಳ್ತೀರಿ, ನೋಡ್ತೀರಿ, ಬಾಬನ್ ಮಿಲನ ಮಾಡ್ತೀರಿ. ಬಾಬನ್ ಮಿಲನ ಮಾಡಿದ್ಮೇಲೆ ಏನ್ ಮಾಡ್ತೀರಿ ಅಂದ್ರೆ ನಿಮಗೆ ಮನಸ್ಸಿನಾಗ ಅನಿಸ್ತದೆ, ಓಹೋ ಏನಾದ್ರೂ ಬಾಬಾ ಕಮಾಲ್ ಮಾಡಿ ತೋರಿಸ್ತಾರೆ ಅಂತ ನೀವು ತಿಳ್ಕೊಳ್ತೀರಲ್ವಾ ಇಲ್ಲಿ ಬಾಬನ್ ಭೇಟಿ ಮಾಡಿದ್ಮೇಲೆ. ಅದಕ್ಕಂತ ಮೊದ್ಲೇನಂತಿದ್ರಿ? ಹೌದು ಅಲ್ಲೋ, ಹೌದು ಅಲ್ಲೋ ಆ ಅಂತ ವಿಚಾರ ಮಾಡ್ತಿದ್ರಿ. ಹ್ಮ್ ಅದಕ್ಕೆ ಬಾಬಾ ಹೇಳ್ತಾರೆ, ये वही फरिश्ते हैं जो पूरे विश्व में ಏಕತಾ ಲಾಕರ್ ದಿಖಾಯೆಂಗೆ. ಯಾವಾಗ ನೀವು ಬಾಬರ್ ಅವ್ರನ್ನ ಭೇಟಿ ಮಾಡ್ತೀರಿ, ಬಾಬರ್ ಮಿಲನ ಮಾಡ್ತೀರಿ, ಬಾಬನ ಸಮ್ಮುಖದಲ್ಲಿ ಬರ್ತೀರಿ, ಅವಾಗ ನಿಮಗೆ ಅನಿಸ್ತದೆ, ಆ ಇದೇ ಪರಿಸ್ಥಿತಿಗಳೇ ಇದೇ ಪರಿಸ್ಥಿತಿಗಳೇ ಏನು ಬಂದು ಭೇಟಿ ಮಾಡ್ತಾರಲ್ಲ, ಇವರೇ ಇಡೀ ಜಗತ್ತಿನಲ್ಲಿ ಏಕತೆಯನ್ನ ತರ್ತಕ್ಕಂಥವ್ರು, ಏಕತೆಯ ತಂದು ತೋರ್ಸಂಥವ್ರು ಅಂತ ಗೊತ್ತಾಗ್ತದೆ. पूरे विश्व की दृष्टि किस पर है, किस पर है? आप सभी बच्चों पर है. ಇಡೀ ವಿಶ್ವದ ದೃಷ್ಟಿ ನಿಮ್ಮ ಮೇಲಿದೆ, ಮಕ್ಕಳ ಮೇಲೆ ಅಂತ ಬಾಬಾ ಮಕ್ಕಳಿಗೆ ಹೇಳ್ತಾ ಇದ್ದಾರೆ. ಅದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ಅಚ್ಚ ಆಪ್ ಬಚ್ಚೋಂ ಕಿ ಊಪರ್ ನಜರ್ ಹೈ. ಅದಕ್ಕೆ ಬಾಬಾ ಕೇಳ್ತಾರೆ, ಪೂರೇ ವಿಶ್ವ ಕಿ ದೃಷ್ಟಿ ಕಿಸ್ ಪರ್ ಹೈ, ಕಿಸ್ ಪರ್ ಹೈ? ತುಮ್ ಬಚ್ಚೋಂ ಕಿ ಊಪರ್ ಹೈ. ಪೂರಾ करके ದಿಖಾಯಂಗೆ ನಾ, ಪಕ್ಕಾ ವಾಯ್ದಾ. ಇಡೀ ವಿಶ್ವದ ದೃಷ್ಟಿನೇ ನಿಮ್ಮ ಮೇಲಿದೆ ಅಂದಮೇಲೆ ನೀವು ಅದನ್ನು ಪೂರ್ತಿ ಮಾಡಿ ತೋರಿಸ್ತೀರಲ್ವಾ? ಏನು ಮಾಡಿ ತೋರ್ಸೋದು? ಏನು ಮಾಡಿ ತೋರ್ಸೋದು ನಾವು ಪೂರ್ತಿ? ಬಾಬರವ್ರನ್ನ ಪ್ರತ್ಯಕ್ಷ ಮಾಡಿ ತೋರ್ಸೋದು. ನಾವು ಫರಿಷ್ಠೆಗಳೇ ಈ ಒಂದು ಕಮಾಲ್ ಒಂದು ಒಂದು ಏನು ಭಾಳ ಚಮತ್ಕಾರ ಮಾಡಿ ತೋರ್ಸೋರು ನಾವು, ಆ ಥರ ಮಾಡಿ ತೋರಿಸ್ತೀರಲ್ವಾ ಅಂತ ಬಾಬಾ ಕೇಳ್ತಾರೆ. ವಾಯ್ದ ಆಯ್ತಾ? ಪಕ್ಕಾ ಗ್ಯಾರಂಟಿನಾ? ಗ್ಯಾರಂಟಿನ ಪಕ್ಕಾ? ಬಾಬಾ ಕೇಳ್ತಾರೆ, ಪಕ್ಕಾ ವಾಯ್ದಾ ಬಾಪ್ ಸೆ. बाप सब बच्चों के साथ में जो वायदा करते हैं, बाप का वायदा पक्का और सच्चा होता है. ಬಾಬಾ ಏನು ಮಕ್ಕಳ ಜೊತೆ ವಾಯ್ದ ಮಾಡ್ತಾರಲ್ಲ, ಪಕ್ಕ ಮತ್ತು ಸತ್ಯ ವಾಯ್ದೆ. ಏನು ಪಕ್ಕ ವಾಯ್ದೆ ಅಂದರೆ ಮಿಸ್ ಮಾಡಲ್ಲ ಅಂತ. ಏನು ವಾಯ್ದೆ ಮಾಡ್ತಾರೆ ಬಾಬಾ, ಯಾವತ್ತು ಬಾಬನ ಮಕ್ಕಳು ನಾವು ಆಗ್ತೀವಿ. ಅವತ್ತು ಬಾಬಾ ಒಂದು ವಾಯ್ದೆ ಮಾಡಿದ್ರು, ಮಕ್ಕಳೇ ಎಂಥ ಪರಿಸ್ಥಿತಿ ಬಂದರೂ ನಾನು ನಿಮ್ಮನ್ನು ಕೈ ಬಿಡಲ್ಲ, ನಿಮ್ಮ ಜೊತೆಯಲ್ಲೇ ಕರ್ಕೊಂಡು ಹೋಗ್ತೀನಿ ಅಂತ ಪರಮಾತ್ಮ ವಾಯ್ದೆ ಮಾಡಿದ್ರು. ಆ ವಾಯ್ದೆಗೆ ಏನಾರು ತಪ್ಪು ನಡೆದಾರ ಅವರು? ಎಂಥ ಪರಿಸ್ಥಿತಿ ಬಂದ್ರೆ ನಿಮ್ಗೆ ಊಟ ಉಪವಾಸ ಇರಂಗಿಲ್ಲ ಮಕ್ಕಳೇ ಅಂತ ಹೇಳಿದ್ರು. ಅದನ್ನ ಅದ್ರ ಅದ್ರ ಪ್ರಕಾರ ಬಾಬಾ ನಡೀತಾ ಇದ್ರಲ್ಲ.
ಹ್ಮ್.
ಬಲೆ ನಿಮ್ಗೆ ಊಟ ಇಲ್ಲಂದ್ರೆ ಹಣ್ಣಾರ ಕೊಡ್ತಾರ?
ಹ್ಮ್.
ಕೊಡ್ತಾರಿಲ್ಲ ಹಣ್ಣಾರ?
ಕೊಡ್ತಾರೆ.
ಏನಿಲ್ಲ ಅಂದ್ರೆ ಮಂಡಕ್ಕಿನಾರ ಕೊಡ್ತಾರ? ಹೌದಲ್ಲ?
ಹೌದು, ಕೊಡ್ತಾರೆ.
ಹಣ್ಣು ಹಂಪಲು ಮಂಡಕ್ಕಿ ಪಳಾರ ಕೊಡ್ತಾರಿಲ್ಲ?
ಹ್ಮ್.
ಹಂಗೆ ತನ್ನ ವಾಯ್ದಲ್ಲಿ ಪಕ್ಕ ಇದ್ದಾರೆ ಬಾಬಾ.
ಹ್ಮ್.
ಅಷ್ಟೆಲ್ಲ ಸತ್ಯವಾಗಿದ್ದಾರೆ.
ಹ್ಮ್.
ನಾವಾದ್ರೆ ಅಯ್ಯೋ ಹಂಗ ಹಂಗೆ ಹಿಂಗೆ ಹಂಗೆ ಎಲ್ಲ ಏನು ಮಾಡೋಕ್ಕಾಗತ್ತೆ ಹೇಳ್ರಿ, ಸಮಯ ಬಂದಂಗೆ ಹೋಗ್ಬೇಕಾಕತ್ತೆ ಅಂತ ಹೇಳ್ಕೊಂಡು ನಾವು ನಿಯಮ ಪಾಲನೆ ಉಲ್ಟಾ ಪಲ್ಟಾ ಮಾಡ್ಬೋದು.
ಹ್ಮ್. ಹ್ಮ್.
ಆದ್ರೆ ಬಾಬಾ ಹೇಳ್ತಾರೆ, ನಾನು ಮಾತ್ರ ನಿಯಮದಲ್ಲಿ ಪಕ್ಕಾ ಇದ್ದೀನಿ ಮಕ್ಕಳೇ ಅಂತ ಹೇಳ್ತಾರೆ ಬಾಬಾ. बाप का वायदा पक्का और सच्चा होता है, क्या बच्चों का वायदा भी पक्का है? ನೋಡಿ, ನಾನಂದ್ರೂ ವಾಯ್ದದಲ್ಲಿ ಪಕ್ಕ ಅದನ್ನೇ. ನೀವು ಆ ರೀತಿ ವಾಯ್ದದಲ್ಲಿ ಪಕ್ಕ ಇದ್ದೀರಾ? ಹಾಂ, ಅದಿರಾ?
ಕೊಡ್ತಾರೆ.
ಪಕ್ಕ ಇದ್ದೀರಾ?
ಹ್ಮ್.
ಒಂದೇ ಬಾಬಾರ್ ಹೆಂಗೆ ನಮ್ಮ ಮಕ್ಕಳಿಗೆ ಮಾತು ಕೊಟ್ಟು ತಪ್ಪು ನಡೆಯಲ್ಲ, ಹಂಗೆ ನೀವು ತಪ್ಪು ನಡೆಯಲ್ಲ, ಗ್ಯಾರಂಟಿನಾ? ಹಾಂ, ಒಂಚೂರು ಫೋನ್ ಬರಲಿಲ್ಲ ಅಂದರೆ ಟೆನ್ಷನ್ ಆಕತಿ. ಅಲ್ಲ, ಒಂದು ಫೋನ್ ಬರಲಿಲ್ಲ ಅಂದರೆ ಟೆನ್ಷನ್ ಆಕತಿ.
ಹ್ಮ್.
ಅಯ್ಯೋ ಹೆಂಗೆ ಇಲ್ಲಿ ಕುಂತ ಅಲ್ಲಿ ನೆನ್ಪು ಮಾಡ್ತಿರ್ತೀರಿ, ಅಯ್ಯೋ ಅಯ್ಯೋ ಹೌದಾ?
ಹ್ಮ್.
ಪಕ್ಕ ಎಲ್ಲಿ ನೋಡಿ ಹೆಂಗೈತೆ ಮತ್ತೆ. ನಾವು ಬಾಬನ ಹತ್ರ ಇದ್ದ ಮೇಲೆ ಬೇರೆ ಯಾರ್ದು ನೆನಪು ಬರಂಗಿಲ್ಲ, ಗೊತ್ತಾಯ್ತಾ? ನಮಗೆ ಪದೇ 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 ಅವ್ರ ಹತ್ರ ಮಾತಾಡ್ಬೇಕು ಅಂತ ಬರ್ತೈತಿ ಅಂದರೆ, ನಮ್ಮ ಬುದ್ಧಿ ಪದೇ ಪದೇ ಅವ್ರಿಗೆ ನಮ್ಮ ಎಳಿತೈತಿ ಅಂದರೆ ನಾವಿನ್ನೂ
ಹ್ಮ್. ಹ್ಮ್.
ಪಕ್ಕ ಆಗಿಲ್ಲ.
ಪಕ್ಕ ಆಗಿಲ್ಲ. ಪಕ್ಕ ಆಗಿಲ್ಲ. ನಿಮಗೆ ಹೊಟ್ಟೆ ತುಂಬಿದ್ರೆ ಈಗ ಎಲ್ಲರೂ ಒಂದು ಕಡೆ ಉಂಡು ಬಂದಿರ್ತೀರಿ, ಉಂಡು ಬರ್ರಿ ಅಂತಾರ, ಉಣ್ತೀರಾ?
ಹ್ಮ್.
ಇಲ್ಲ.
ಹಾಂ, ಈಗ ನೀವು ಹೊರಗಡೆ ದೇವಸ್ಥಾನದಾಗ ಊಟ ಮಾಡ್ಕೊಂಡ್ ಬಂದಿರ್ತೀರಿ, ಇವತ್ತೆಲ್ಲ ಇಲ್ಲಿ ದೇವಸ್ಥಾನದಾಗ ಊಟ ಪ್ರಸಾದ ಉಂಡು ಬಂದಿರಿ, ಮನ್ಯಾಗ ಉಂಡು ಬರ್ರಿ ಅಂತ ಹೇಳ್ತಾರೆ.
ಹ್ಮ್.
ಹೊಟ್ಟೆ ತುಂಬ ಉಂಡು ಬಂದ್ರೆ ಏನು ಮಾಡ್ತೀರಿ? ಏ ಬೇಡ, ಈ ಊಟ ಮಾಡಿ ನನಗೆ ಫುಲ್ ಆಗೈತಿ ಅಂತ.
ಹ್ಮ್.
ಅದ ಅಲ್ಲಿ ಅರ್ಧ ಬರ್ಧ ಆಗಿದ್ರೆ
ಊಟ ಮಾಡ್ತೀನಿ.
ಹಾಂ ಹಾಂ ಮನೆ ಉಣ್ತೀರಿ, ಏ ಅರ್ಧ ಬರ್ಧ ಆತ್ ಬಿಡ್ರಿ, ಹೊಟ್ಟೆ ತುಂಬಲಿಲ್ಲ ಯಾಕೆ ಬರ ಬರ ಅಂತ ಹೊಟ್ಟೆ ಬರ ಬರ ಅಂತ ಅಂತ ಈ ಸಲ ಉಣ್ತೀರಿಲ್ಲ.
ಹ್ಮ್.
ಹಂಗೆ ನಿಮಗೆ ಇನ್ನೂ ಬಾಬನ ಮ್ಯಾಗೆ ಪೂರ್ತಿ ಪ್ರೀತಿ ಇಲ್ಲ ಅಂದ್ಕೊಳ್ಳೆ ವ್ಯಕ್ತಿಗಳ ಕಡೆ ಪ್ರೀತಿ ಹೋಗತ್ರಿ.
ಹ್ಮ್.
ಅರ್ಥ ಆಯ್ತಾ?
ಆಯ್ತು.
ಪೂರ್ತಿ ಇಲ್ಲಿ ಇತ್ತಂದ್ರೆ ಮೈಂಡ್ ಡೈವರ್ಟ್ ಆಗಕ್ಕೆ ಬರಲ್ಲ.
ಹ್ಮ್.
ಹೌದು, ಎಲ್ಲದೂ ಕೂಡ ಬಾಬನ ಜೊತೆಗೆ ನಮ್ಮದು ಎಲ್ಲ ಪ್ರತಿಯೊಂದು ಎಲ್ಲ ಪ್ರೀತಿ, ಸ್ನೇಹ, ಅಣ್ಣ, ತಂಗಿ, ಅಕ್ಕ, ತಮ್ಮ, ಹೆಂಡತಿ, ಗಂಡ, ಎಲ್ಲ ಸಂಬಂಧಗಳು ಬಾಬನ ಜೊತೆಗೆ ಇದ್ದಾವೆ. ಅವರು ಆ ಪ್ರೀತಿ, ಪಾಲನೆ, ಶಕ್ತಿಯನ್ನು ನಮಗೆ ಕೊಡ್ತಾ ಇದ್ದಾರೆ. ಪೂರ್ತಿ ಬಾಬನ ಜೊತೆಗೆ ಸಂಬಂಧ ಇಟ್ಕೋಬೇಕು, ಅವಾಗ ಮಾತ್ರ ನಮಗೆ ಶಕ್ತಿ ಬರ್ತದೆ. ಹೌದಾ? ವೈರ್ ಭಾಳ ತುಂಡು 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 ತುಂಡಾಗಿದ್ರೆ ಕರೆಂಟ್ ಪಾಸ್ ಆಗೋದೇನಾಕತಿ? ಈಗ ಒಂದು ಪೈಪ್ ಹಚ್ಚಿ ಹೊಲಕ್ಕೆ ನೀರು ಪೈಪ್ನ ತೂ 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 ಬಿದ್ದು ಕಟ್ಟಾಗೈತಿ.
ಆಗಲ್ಲ. ಹ್ಮ್.
ನೀರು ಹೋಗತ್ತಾ?
ಬೇರೆ.
ನೀರು ಒಕ್ಕತ್ತಿ,
ಹೋಗಲ್ಲ.
ಹ್ಮ್.
ಕಡಿಮೆ ಪ್ರಮಾಣ, ಕಡಿಮೆ ಪ್ರಮಾಣ.
ಹೋಗಲ್ಲ ಅಂತಲ್ಲ, ಒಕ್ಕತ್ತಿ. ಆ ನೀರಲ್ಲಿ ಲೀಕೇಜ್ ಆಗ್ತೈತಿ.
ಹ್ಮ್.
ಅದೇ ನೀವು ಪೂರ್ತಿ ಪೈಪ್ ಹೊಸ ಪೈಪ್ ಹಾಕಿಬಿಡ್ರಿ, ಎಷ್ಟು ನೀರು ಎಲ್ಲಿ ಬೇಕೋ ಅಲ್ಲಿ ಬರ್ತೈತೆ ಅದು. ಹಾಗೆ ನಮ್ಮದು ಪ್ರೀತಿ ಬುದ್ಧಿ ರೂಪಿ ಲೈನ್ ಏನೈತಲ್ಲ, ಇದು ಅಕ್ಕ, ತಂಗಿ, ಹೆಂಡ್ತಿ, ಗಂಡ, ಅಪ್ಪ, ಅವ್ವ, ತಮ್ಮ, ತಂಗಿ ಇವೇನಿದಾವಲ್ಲ, ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲಿ ಹೋಗಿ ಕಟ್ಟಾಗಿ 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 ನೀರು ಆ ಗುಂಡಿ ತುಂಬಿ ಅರ್ಧ ಮ್ಯಾಲೆ ಮತ್ತೆ ಹೋಗತ್ತೆ ಮುಂದೆ.
ಹ್ಮ್. ಹ್ಮ್.
ಹೌದಾ? ಅರ್ಥ ಆಯ್ತವ?
ಹ್ಮ್.
ಅದೇ ನೀವು ಲೈನ್ ಕ್ಲಿಯರ್ ಇದ್ದು ಬಿಟ್ರೆ ಪೂರ್ತಿ ಅಲ್ಲಿಗೆ ಹೋಗ್ತದೆ, ಮತ್ತು ಅಲ್ಲಿಂದ ಸೀದಾ ವಾಪಸ್ ನಮಗೆ ಬರ್ತದೆ. ಇದು ಸಂಬಂಧ.
ಹ್ಮ್.
ಅದಕ್ಕೆ ಬಾಬಾ ಕೇಳ್ತಾರೆ, ನಾನಂತೂ ವಾಯದಲ್ಲಿ ಪಕ್ಕ ಅದನಿ, ನೀವು ಹಂಗದಿರಾ? ನಿನ್ನೊಂದು ಪಾಯಿಂಟ್ ಕೇಳಿದ್ರು, ನಿನ್ನೊಂದು ಪಾಯಿಂಟ್ ಕೇಳಿದ್ರು ಬಾಬಾ ಅವ್ರು. ಏನು ಕೇಳಿದ್ರು? ನಿನ್ನೆ ಕೇಳಿದ್ರು, ನಾನಂತೂ ರೆಡಿ,
ಹಾ, ಅವ್ರ ಈಗ ನಾವು ಬಾಬನ್ ಕರೆದ ತಕ್ಷಣ ಅವ್ರು ಬರ್ತಾರ. ಆದ್ರ ನಾವ್ ಅವ್ರ ಕರೆದ ತಕ್ಷಣ ನಾವು ಹೋಗ್ಬೇಕು.
ಹಾಂ, ನಾನು ನಂಬರ್ ಒನ್ ಆಜ್ಞಾಕಾರಿ ಇದ್ದೇನೆ, ನೀವು ಕರೆದ ಕೂಡಲೇ ಓಡಿ ಬಂದ್ಬಿಡ್ತೇನೆ, ನಾನು ಕರೆದ ಕೂಡಲೇ ನೀವು ಓಡಿ ಬರ್ತೀರಾ?
ಹ್ಮ್. ಇಲ್ಲ, ಹೌದಾ?
ಈಗ ನಾಳೆ ಮುಂದಿನ ತಿಂಗಳೀಗ ಹದ್ ಹದಿಮೂರು ಹದಿನಾಲ್ಕಕ್ಕೆ ಮಿಲ್ನ ಕಾರ್ಯಕ್ರಮ ಇದೆ ಅಹಮದಾಬಾದ್ನಲ್ಲಿ,
ಹ್ಮ್.
ಅಹಮದಾಬಾದ್ನಲ್ಲಿದೆ. ಈಗ ನೋಡ್ರಿ ಬಾಬಾರ್ ಕರೆದು ಬಿಟ್ರಿ. ಈಗ ಈಗ ಒಂದು ತಿಂಗಳು ಮೊದ್ಲ ಕರೆದಾರ ಬಾಬಾ.
ಹ್ಮ್. ಹ್ಮ್.
ಈಗೂ ನೋಡ್ತಾನೆ ತಡಿ ಬಾಬಾ, ಏನೋ ಸ್ವಲ್ಪ ಅದ ಇಲ್ಲ ಇದ ಇಲ್ಲ ನೋಡ್ತಾನೆ ತಡಿ, ಹೆಂಗೆ ಹಿಂಗಂತ ಅಂದ್ರೆ ಏನು ಅರ್ಥ?
ಹ್ಮ್.
ನೀವು ಕರೆದ ಕೂಡಲೇ ನಾನು ಬಂದ್ಬಿಡ್ತೇನೆ, ಆದ್ರೆ ನಾವು ಕರೆದ ಕೂಡಲೇ ನೀವು ಬರ್ತೀರಾ?
ಹ್ಮ್.
ನೀನು ಹಿಡಿದಿಲ್ಲ ಬಾಬಾ.
ಹೌದು. ಹೌದು.
ಹಂಗೆ ಇವತ್ತು ಕೇಳ್ಕತ್ತಾರ, ನಾನಂದ್ರೆ ವಾಯ್ದಲ್ಲಿ ಪಕ್ಕ ಅದನಪ್ಪ, ನೀವು ಅದಿರಾ?
ಹ್ಮ್.
ಏನು ಹೇಳೋದು ನಾವು?
ಅದ.
ನಿನಗಂದ್ರೆ ಕೆಲಸ ಎಲ್ಲ ಅದೇ, ನಿನಗೆ ಯಾರು ಸಂಬಂಧಿಕರಿಲ್ಲ, ನಮಗಂದ್ರೆ ಇಲ್ಲೆಲ್ಲ ಸಂಸಾರದಲ್ಲಿ ಅದೇವಿ, ಜವಾಬ್ದಾರಿ ಐತಿ ಅಂತ ಹೇಳ್ತೀರಾ?
ಹ್ಮ್.
ಏನು ಹೇಳ್ತೀರಿ?
ಹಂಗೇನ
ಏನು ಹೇಳ್ತೀರಿ? ಹಾಂ
ಹಂಗೇನಲ್ಲ ಎಲ್ಲ.
ಹಾಂ ಹಂಗೆ ಅನ್ನೋದಿಲ್ಲ ಅಂತ ಹೇಳ್ತೀರಾ?
ಹಂಗಂದ್ರೆ ಬರ್ತೀವಿ ಅವ್ರು.
ಆ ಕರೆದ ಕೂಡಲೇ ಓಡ್ ಬರ್ಬೇಕು ಹಂಗಾರೆ ನೀವು. ತಡ್ರಿ, ಅಲ್ಲಿ ಅದಕ್ಕೆ ಹೊಕ್ಕನಿ ಇದಕ್ಕೆ ಹೊಕ್ಕನಿ, ಅವ್ರ ಮದುವೆ ಇವ್ರ ಮದುವೆ ಅಂತ ಅಂದ್ರೆ ಏನು ಅರ್ಥ?
ಹ್ಮ್. ಅರ್ಧ ವಾಯ್ದೆ ಇಲ್ಲ.
ಏನರ್ಥ? ಹಾಂ, ಈಗ ಲಾಸ್ಟ್ ಟೈಮ್ ನಿಮ್ಗೆ ಕರೆದ್ರು ಬಾಬಾ ಸೇವೆಗೆ ಬರ್ರಿ ಅಂತ, ಅದು ಬರೋ ಸೇವೆಗೆ ಬರ್ಬೇಕಂತಾನೆ ಮೊದಲೇ ಏನು ಮಾಡಿಬಿಟ್ರಿ, ಎಲ್ಲ ಕಡೆ ಅಡ್ಡಾಡ್ಕೊಂಡು. ಈಗ ಮನೆ ಬರ್ಬೇಕಾರೆ ಎಲ್ಲ ಅಡ್ಡಾಡ್ಕೊಂಡ ಬಂದಿರಲ್ಲ, ಮತ್ತೆ ನೋಡಿ ಎಷ್ಟು ಪಕ್ಕ ಹೇಳಕ್ ಹೋಗ್ತಾರ ಅವ್ರು.
ಹೌದು. ಹ್ಮ್.
ಬಾಬಾರಿಗೆಲ್ಲ ಗೊತ್ತಾಕತ್ರಿ, ಬಾಬನ ಎದುರಿಗೆ ಯಾವತ್ತು ಸುಳ್ಳು ಮಾತಾಡಬಾರ್ದು, ಗೊತ್ತಾ?
ಹ್ಮ್.
ಅದಕ್ಕೆ ನಾನು ನಿಮ್ಮನ್ನ ಕ ನಾನು ನನ್ನ ವಾಯದಲ್ಲಿ ನಾನು ಪಕ್ಕ ಇದ್ದೇನೆ, ನೀವು ಆ ವಾಯದಲ್ಲಿ ಪಕ್ಕ ಇದ್ದೀರಾ ಅಂತ ಬಾಬಾ ಕೇಳ್ತಾ ಇದ್ದಾರೆ.
ಹ್ಮ್.
ಕ್ಯೋಂಕಿ ये तो नहीं कहेंगे ना बाबा भूल गए थे, ऐसा तो नहीं कहेंगे. ಇಲ್ಲ ಬಾಬಾ, ನಮ್ಮ ಮೇಲೆ ನಿಮ್ಮ ಮೇಲೇನೋ ಭಾಳ ಪ್ರೀತಿ ಇತ್ತು, ಸತ್ಯವಾದ ಪ್ರೀತಿನೇ ಇತ್ತು, ಮರ್ತೋಗ್ಬಿಟ್ಟಿತ್ತು ನನಗೆ.
ಹ್ಮ್. ಹ್ಮ್.
ಹಿಂಗೇನ್ರ ಹೇಳ್ತೀರಾ, ಮರ್ತೋಗ್ಬಿಟ್ಟಿತ್ತು ಬಾಬಾ ಅಂತ ಹೇಳ್ತೀರಾ ಅಂತ ಕೇಳ್ತಾರೆ ಬಾಬಾ. ಇದು ಯಾರು ಕೇಳ್ತಾ ಇದಾರೆ? ಬಾಬಾ ಅಂದ್ರೇನು? ಪರಮಾತ್ಮ ನಮ್ಮನ್ನು ಕೇಳ್ತಾ ಇರೋದು.
ಹ್ಮ್.
ನೋಡಿ, ಭಕ್ತಿ ಮಾರ್ಗದಲ್ಲಿ ನಾವು ಪರಮಾತ್ಮನಿಗೋಸ್ಕರ ಹುಡುಕ್ಯಾಡಿದ್ವಿ, ನಾವು ಮಾತಾಡಿದ್ವಿ, ಅವ್ನು ಮಾತಾಡ್ತಿರ್ಲಿಲ್ಲ.
ಹ್ಮ್.
ಈಗ ಸಂಗಮದಲ್ಲಿ ನಾವು ತಣ್ಣ ಕುತ್ಕೋಬೇಕು, ಅವ್ರು ಮಾತಾಡ್ತಾರೆ.
ಹ್ಮ್.
ಎಷ್ಟು ಮಾತಾಡ್ತಾರೆ ಅಂದರೆ ಈಗ ಹೆಚ್ಚು ಕಮ್ಮಿ ನೂರು ವರ್ಷ ಆಯ್ತು ಅವ್ರು ಪರಮಾತ್ಮ ಮಾತಾಡಕತ್ತಿ, ಹೌದಾ?
ಹ್ಮ್.
ಹಾಂ, ಹೌದಿಲ್ಲ? ಪರಮಾತ್ಮ ನೂರು ವರ್ಷ ಮಾತಾಡ್ತಾನೆ ಸಂಗಮದಲ್ಲಿ, ನಾವು ನಾಲ್ಕು ಸಾವಿರದ ಒಂಬೈನೂರು ವರ್ಷ ಮಾತಾಡ್ತೇವೆ.
ಹ್ಮ್. ಹ್ಮ್.
ಅದಕ್ಕೆ ಬಾಬಾ ಹೇಳ್ತಾನೆ, ನಾನದ್ರ ಪಕ್ಕ ಇದ್ದೇನೆ, ಆದರೆ ನೀವು ಈ ಥರ ಹೇಳಲ್ಲಲ್ಲ ಬಾಬಾ, ನಾನು ಮರ್ತೋಗ್ಬಿಟ್ಟಿದ್ದೆ ಬಾಬಾ, ಗೊತ್ತಿಲ್ಲ ಅಂತ ಹಿಂಗೆ ಹೇಳ್ತೀರಾ, ಭೂಲ್ ಬರ್ತೆ.
ಹ್ಮ್.
ऐसा तो नहीं कहेंगे, क्योंकि बोलने का समय गया, चलने का समय भी गया, अभी दौड़ने का समय आ गया है.
ಹ್ಮ್.
ಮರ್ತು ಬಿಟ್ಟೆ ಬಾಬಾ ಅನ್ನಂಗಿಲ್ಲ ಈಗ, ಅದು ಹೋಯ್ತು, ಮರ್ತೋಗೋ ಸಮಯನೂ ಹೋಯ್ತು, ನಡೀತಕ್ಕಂಥ ಸಮಯ ಅಂತೂ ಮೊದಲೇ ಹೋಯ್ತು.
ಹ್ಮ್.
ಈಗ ಏನಿದ್ರು ಓಡೋದು ಅಂತ ಹೇಳ್ತಾರೆ ಬಾಬಾ.
ಹ್ಮ್.
ಯಾವ್ದ್ರಲ್ಲಿ ಓಡೋದು? ರನ್ನಿಂಗ್ ರೇಸ್ ಓಡೋದಾ? ಯಾವ್ದ್ರಾಗ ಓಡೋದು? ಪುರುಷಾರ್ಥ, ಪುರುಷಾರ್ಥದ ಸ್ಪೀಡ್ನಲ್ಲಿ ಓಡ್ತಾ ಇರೋದು. ಅವ್ರು ಹೆಂಗೆ ರನ್ನಿಂಗ್ ರೇಸ್ನಾಗ ಓಡ್ತಾರೆ ನೋಡಿ, ದಮ್ಮತ್ತಿ ಎಲ್ಲ ಬೆವ್ರು ಬರಂಗೆ. ಹಂಗೆ ಈಗ ನಾವೇನು ಮಾಡೋದು?
ಹೊಸ ಪುರುಷಾರ್ಥ.
ಹಾ ಹಾ ಅಂತ ಸ್ವಲ್ಪ ಹಾ ಹಾ ಅಂತ ಕುಂತ್ಬಿಟ್ರಾಕತ್ತ.
ಆಗಲ್ಲ.
ಹಾಂ, ಓಡ್ತಾ ಇರ್ಬೇಕು ರನ್ನಿಂಗ್ ರೇಸಲ್ಲಿ ಅಂತ ಹೇಳ್ತಾರೆ ಬಾಬಾ.
ಹ್ಮ್.
ಹೇಳ್ತಾರೆ, ಈಗ ನಡೆಯೋ ಟೈಮ್ ಹೋತು ಮಕ್ಕಳೇ, ಮರೆಯೋದು ಟೈಮ್ ಹೋಯ್ತು, ಈಗ ಏನಿದ್ರು ಓಡಬೇಕು.
ಹ್ಮ್.
ಅಬ್ಬ ಕೌನ್ಸ ಸಮಯ, ಕೌನ್ಸ ಸಮಯ ಉಡ್ನೇಕ. ಈಗ ಏನಿದ್ರೆ ಹಾರೋದು ಟೈಮ್, ಈಗ ನಡೆಯೋದು ಓಡೋದು ಮುಗೀತೀಗ.
ಹ್ಮ್. ಹ್ಮ್.
ಈಗ ಏನು ಮಾಡೋದ? ಹಾರೋದು.
ಆಯ್ತಾಯ್ತು.
ಅಕೇಲೆ ನೈ ಉಡ್ನ, ಕೌನ್ ಕೌನ್ ಚಾತೆ ಹೈ ಅಕೇಲೆ ಉಡ್ಕ ಉಡೆ, ಅಕೇಲೆ ಉಡ್ನ ಅಚ್ಚ ಲಗೇಗ.
ಹ್ಮ್.
ಹಂಗೆ ಹಾರ್ಬೇಕೀಗ ಅಂತೇಳಿ ಒಬ್ಬೊಬ್ಬರ ಹಾರಬೇಡ್ರಿ ಅಂತಾರೆ ಬಾಬಾ. ಯಾಕಂದ್ರೆ ಭಾಳ ಮಕ್ಳಿಗೆ ಇವು ಅವ್ರನ್ನೆಲ್ಲ ಕಟ್ಕೊಂಡು ಯಾಕ್ರಿ ಸಾಯೋದು, ನಮ್ಮ ಪಡೆ ನಾವು ನಮ್ದು ಏಟೈತ ಹಾಸಿಗೆ ತರ್ಚಿ ಕಾಲು ಚಾಚ್ಕೊಂಡಂತ ಓಡ್ತಿರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಕೇಳ್ತಾನೆ ಬಾಬಾ ಹಂಗಂತ ಒಬ್ಬೊಬ್ಬರ ಹಾ ಒಬ್ಬೊಬ್ಬರ ಹಾರಬೇಡ್ರಿ ಅಂತಾರೆ ಬಾಬಾ.
ಹ್ಮ್.
ಹಾಂ, ಒಬ್ಬೊಬ್ಬರೇ ಹಾರೋದು ಇಷ್ಟ ಅನಿಸ್ತದ ನಿಮ್ಗೇನು? ಜೊತೆ ಕರ್ಕೊಂಡು ಹಾರೋದು ಇಷ್ಟ ಅನ್ಸುತ್ತೆ? ಎಲ್ಲ ಇವರೆಲ್ಲ ಪೀಳಿಗೆ ಪಿಚ್ಚೆ ಎಲ್ಲ ಅದಾವಲ್ಲ, ನಾಲ್ಕನೇ ಎಂಟನೇ ಕಟ್ಕೊಂಡು ಹಾರೋದು ಯಾವ್ದು ಇಷ್ಟ ಆಗ್ತದೆ?
ಬಾಬನ್ ಬಾಬನ್ ಜೊತೆ.
ಬಾಬನ ಜೊತೆಗೆ ಹಾರೋದು.
ಹ್ಮ್.
ಬಾಬಾ ಕೇಳ್ತಾರೆ, ಬಾಬನ ಜೊತೆಗೆ ಅಷ್ಟೇ ಹಾರೋದಲ್ಲ, ಇದು ಇದಾವಲ್ಲ ಎಂಟೆಂಟು ನಾಲ್ಕನೇ ಎಲ್ಲ ಕಟ್ಕೊಂಡು ಹಾರಕ್ಕೆ ಹೋದ್ರೆ ಆಗಂಗಿಲ್ಲ ಸಂಬಂಧನ.
ಆಗಲ್ಲ. ಹ್ಮ್.
ಅಕೇಲೆ ನೈ ಉಡ್ನ, कौन कौन चाहते हैं अकेले उड़ करके अकेले उड़ना अच्छा लगेगा, तो क्या करना है? क्या करना है? सबके साथ में लेकर उड़ना है. ನಾವು ಒಬ್ಬೊಬ್ಬರೇ ಹಾರಿ ಹೋಗಿ ಪರಂಧಾಮದಲ್ಲಿ ಕೂತ್ಕೊಂಡು ಕೂತು ಬರ್ತೇವೆ, ಒಬ್ಬರೇ ಹೋಗಿ ಸೂಕ್ಷ್ಮ ವತನದಲ್ಲಿ ಕೂತ್ಕೊಂಡು ಬರ್ತೇವೆ ಅಂದರೆ ಆಗಂಗಿಲ್ಲ. ಈಗ ನೀವು ಹಾರೋದ್ರ ಜೊತೆಗೆ ನೀವೆಲ್ಲರನ್ನೂ ಹಾರ್ಸ್ಕೊಂಡು ಹೋಗ್ಬೇಕು.
ಹ್ಮ್.
ನಾವೇನೋ ಹಾರ್ಸ್ಕೊಂಡು ಹೋಗ್ಬೇಕಂತೇವೆ, ಅವ್ರು ಹಾರ್ಬೇಕಲ್ಲ.
ಅವ್ರು ಆರ್ಬೇಕಲ್ಲ, ಅವ್ರು ಬರ್ಬೇಕಲ್ಲ. ನಿಮ್ಗೆ ಅಂದ್ರೆ ಕೆಲಸ ಎಲ್ಲ ಹೋಗಿ ಕೂತ್ಕೊ ಹೋಗ್ರಿ ಅಲ್ಲಿಗೆ, ನಮ್ಗೆ ಅಂದ್ರೆ ಜವಾಬ್ದಾರಿ ಐತಿ ಅಂತಾರೆ ಅವ್ರು, ಹೌದಾ? ಅಂತ ಹಂಗೆ ಅವ್ರನ್ನ ಹೆಂಗೆ ಆರ್ಸ್ಕೊಂಡು ಹೋಗೋದು ನಾವು? ಅವ್ರನ್ನ ಹೆಂಗೆ ಆರ್ಸ್ಕೊಂಡು ಹೋಗೋದು? ಆಜ್ सभी बच्चे कौन से पर्वत के नीचे आए हैं? कौन से पर्वत के नीचे आए हैं? बाप ने कौन सा पर्वत उठाया? पूरे विश्व को परिवर्तन करने का तो तैयार सभी तैयार है. ಬಾಬಾ ಕೇಳ್ತಾನೆ, ಬಾಬಾ ಇವತ್ತು ಯಾವ ಪರ್ವತದ ಕೆಳಗಡೆ ಬಂದು ನಿಂತ್ಕೊಂಡಿದ್ದೀರಿ ನೀವು? ಅಲ್ಲಂತರೂ ಪರ ಗೋವರ್ಧನ ಪರ್ವತ ಕೃಷ್ಣ ಎತ್ತಿದ, ಎಲ್ಲರೂ ಆ ಪರ್ವತದ ಕೆಳಗಡೆ ಬಂದು ನಿಂತರು, ಎಲ್ಲರನ್ನೂ ಸೇಫ್ಟಿ ಮಾಡ್ದ, ರಕ್ಷಣೆ ಮಾಡ್ದ ಅಂತ ಮಹಾಭಾರತದಲ್ಲಿ ತೋರಿಸಿದಾರೆ ಅಲ್ವಾ? ಹಾಗಾದ್ರೆ ಇಲ್ಲಿ ಪರಮಾತ್ಮ ಯಾವ ಒಂದು ಪರ್ವತ ಎತ್ತಿದ್ದಾರೆ? ಇಲ್ಲಿ ಯಾವ ಪರ್ವತ ಎತ್ತಿದ್ದಾರೆ ಬಾಬಾ? ಬಾಬಾ ಹೇಳ್ತಾರೆ ಪರಿವರ್ತನೆಯ ಪರ್ವತವನ್ನು ಎತ್ತಿದ್ದಾರೆ. ನಾವೆಲ್ಲರೂ ಪರಿವರ್ತನೆ ಆಗ್ಬೇಕೀಗ. ಹೆಂಗಿದ್ವೋ ಹಂಗೇ ಇದ್ರೆ ಲೌಕಿಕ ಹೇಳ್ತಾರೆ, ಅವನು ಬಿಡ ಕಲ್ಲು ಇದ್ದಂಗೆ ಅವ್ನು ಹೆಂಗೆ ಅವಾಗ ಹಂಗದಾನ ಈಗೂ ಹಂಗದಾನ ಅಂತಿರ್ತಾರೆ, ಹೌದಾ? ಕಲ್ಲಾಗನ ಏನಾಗದ, ಪರಿವರ್ತನೆ ಆಗ್ಬೇಕು, ಹೌದಾ? ಅದಕ್ಕೆ ಪರಮಾತ್ಮ ಈ ಸಮಯದಲ್ಲಿ ಬಂದು ಪರಿವರ್ತನೆಯ ಪರ್ವತವನ್ನು ಎತ್ತಿದ್ದಾನೆ ಮಕ್ಕಳೇ. ಅಂದಮೇಲೆ ನಾವು ಸಹ ಆ ಪರ್ವತದ ಕೆಳಗಡೆ ಬಂದು ನಾವು ಪರಿವರ್ತನೆ ಆಗ್ಬೇಕು ಅಂತ. ಮತ್ತು ಪರಿವರ್ತನೆ ಆಗಲಿಲ್ಲ ಅಂದ್ರೆ ಏನು ಮಾಡ್ತಾರೆ? ಒಂದು ಕಲ್ಲು ತಗೊಂಬಂದಿರ್ತಾರೆ, ಓಸು ಕಲ್ಲು ತಂದಿರ್ತಾರೆ ಒಂದೇ ಸಲಿಗೆ. ಅದು ಮೂರು ನಾಲ್ಕು ಕಲ್ಲು ಮೂರ್ತಿ ಮಾಡಕ್ಕೆ ತಂದಿರ್ತಾರೆ. ಚೆನ್ನಾಗಿ ಕೆತ್ತಾರೆ, ಪಟಕ್ಕನ ಹೊಡಿತಂದ್ರೆ ಅಲ್ಲಿ ಕೆಳಗೆ ಒಂದ್ಸಲಿ ಕಾಂಪಿಟೇಷನ್ ನಡೆದತ್ತಂತ, ಒಂದ್ಸಲಿ ಕಾಂಪಿಟೇಷನ್ ನಡೆದತ್ತಂತ ಕಲ್ಲಿಗೆ. ಅವು ಓಸು ಕಲ್ಲು ಒಂದೇ ಕಡೆ ಒಂದೇ ಸಲಿಗೆ ಬಂದ್ವಂತೆಲ್ಲವು. ಆ ಕಲ್ಲುಗಳು ಅಷ್ಟು ಆ ಮಾಲೀಕ ದೇವಸ್ಥಾನ ಕಟ್ಟ ಟ್ರಸ್ಟಿಗಳು ಆ ಮೂರು ಕಲ್ಲನ್ನು ಒಂದೇ ಟ್ಯಾಕ್ಟ್ರಿಗಳಿಗೆ ಒಂದೇ ಟೈಮಿಗೆ ತಂದು ಹಾಕಿದ್ರು ಹಾಕಿದ್ರು ಕಲ್ಲು ತಂದರು, ವರ್ಕ್ ಸ್ಟಾರ್ಟ್ ಆಯಿತು. ಅವಾಗ ಏನು ಮಾಡ್ತೀವಿ, ಆ ಕಲ್ಲು ಇನ್ನೂ ಹೊಡಿತಿದ್ದಂಗೆ ಪಳ್ಳ ಅಂತಂತ ಅಲ್ಲೇ ಬಿಟ್ರು. ಇನ್ನೊಂದು ಸ್ವಲ್ಪ ಅದು ಮೂರ್ತಿ ಕೆತ್ತಾನಂತ ಇನ್ನೊಂದು ಕಲ್ಲು ಆರಿಸ್ಕೊಂಡ್ರು. ಆ ಕಲ್ಲು ಹೊಡಿತಾ ಹೊಡಿತಾ ಸ್ವಲ್ಪ ಸಹನೆ ಮಾಡ್ಕೊಂಡ್ರು. ಅದು ಒಳಗಡೆ ಆತಂದು, ಒಳಗೆ ಹಾಸಿಗೆ ಒಳಗಡೆ ಆತಂದು ಹಾಸಿಗೆ ದೇವಸ್ಥಾನ ಗರ್ಭಗುಡಿಯಲ್ಲಿ. ಆವಾಗ ಅದು ಕೆಡ್ತು. ಮತ್ತು ಇನ್ನೊಂದು ಕಲ್ಲು ತಗೊಂಡು ಹೊಡೆದ್ರಂತ ಅದು ಮೂರ್ತಿ ಆತಂತ. ಅವು ಮೂರು ಕಲ್ಲು ಎಲ್ಲಿಂದಿದ್ವು? ಒಂದ ಕಡೆಗೆ, ಒಂದ ಕಡೆಗೆ ಒಂದ ಟ್ಯಾಕ್ಟ್ರಾಗ ತಂದು ಇಳಿಸ್ಕೊಂಡಾರ ಅವನ್ನ. ಕೆತ್ತಿದ್ದು ಒಬ್ಬನೇ. ಆದರೆ ಏನಿದು ಮೊದಲು ಸಹನೆ ಮಾಡ್ಕೊಳ್ಳಿಲ್ಲಲ್ಲ, ಕಲ್ಲು ಉಳಿ ತಗೊಂಡು ಏಟು ಬಿತ್ತು ಫಳ್ ಅಂತ ನೆಲಕ್ಕೆ ಹಾಕಿದ್ರು. ಎಲ್ಲಿ? ಮೆಟ್ಲಿ ಮೆಟ್ಲು ಹತ್ಬೇಕಲ್ಲ, ಅಲ್ಲಿಗೆ ಹಾಕಿದ್ರು. ಎರಡನೇ ಕಲ್ಲು ಸಹನೆ ಮಾಡ್ಕೊಂಡು ಸಹನೆ ಮಾಡ್ಕೊಂಡು ಸಹನೆ ಮಾಡ್ಕೊಂಡು ಒಂದು ಲೆವೆಲಿಗೆ ಬಂತು, ಅದನ್ನು ಗರ್ಭಗುಡಿಗೆ ಹಾಕ್ಯಂದ್ರ ಮೇಲೆ, ಗೊತ್ತಾ? ಅದು ಮೂರನೇದೇನು ಪೂರ್ತಿ ಸಹನೆ ಮಾಡ್ಕೊಂತು ಅದು ಮೂರ್ತಿಗೆ ಪೂಜೆಗೆ ಯೋಗ್ಯ ಆಯ್ತು, ಗೊತ್ತಾ? ಅಭಿಷೇಕಕ್ಕೆ ಯೋಗ್ಯ ಆಯ್ತು. ಅವಾಗ ಅವು ಕಲ್ಲು ಬೇಜಾರು ಮಾಡ್ಕೊಂಡದ, ಅಯ್ಯೋ ನೀನು ನನ್ನ ಪಾಡು ಹಿಂಗೆ ನಿನ್ನ ಪಾಡು ಹಂಗ ಅಂತ. ಅವಾಗ ಯಾಕೆ ಕಾರಣ ಅಂತಂದರೆ ಸಹನೆ ಮಾಡೋಕ್ಕಾಗಲಿಲ್ಲ. ಹಾಗೆ ನಾವೆಲ್ಲ ಪರಮಾತ್ಮ ಮಕ್ಕಳನ್ನು ನಮ್ಮ ಮಕ್ಕಳನ್ನ ಆರು ಜನಕ್ಕೆ ತಗೊಂಡಿದ್ದಾರೆ ಪರಮಾತ್ಮ.
ಕಲ್ಲು ಇದ್ದದ್ದು ನಾವೆಲ್ಲ ಕಲ್ಲು ಬುದ್ಧಿಯರಾಗಿದ್ವಿ. ನಿಧಾನವಾಗಿ ಆರ್ಸ್ಕೊಂಡು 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 ಕೆತ್ತ ಕೆಲಸ ಮಾಡ್ತಾನೆ. ಪರಿಸ್ಥಿತಿಗಳು ಸ್ಟಾರ್ಟ್ ಆದವು.
ಹ್ಮ್.
ಹೇಳಿದ್ರ ಕೇರಳದಲ್ಲಿ ಬಾಬಾ ಸುಳಿ ಹುಳಿ ಸುತ್ತಿಗೆ ಏಟು ಸ್ಟಾರ್ಟ್ ಆಕವ ಅಂತ, ಹೌದಾ? ಏನೋ ಹಳ್ಳ ಏಯಪ್ಪ ನನ್ನ ಕಡೆ ಆಗಲ್ಲಪ್ಪ, ಏ ನಾವು ಜೀವನದಲ್ಲಿ ನಾವೇನು ಅನ್ಸ್ಕೊಂಡಿಲ್ಲ.
ಹ್ಮ್. ಹ್ಮ್.
ಹುಳಿ ಏಟಂದ್ರೆ ಏನು ಸ್ಥೂಲವಾದಂಥ ಹುಳಿ ಏಟಲ್ಲ, ಪರಿಸ್ಥಿತಿಗಳು ಪರಿಸ್ಥಿತಿಗಳು ಅಂಥ ಪರಿಸ್ಥಿತಿಗಳು ಅಂಥ ಮಾತುಗಳು ಬರ್ತಾವು.
ಹ್ಮ್. ಹ್ಮ್. ಹ್ಮ್.
ಅಪ್ಪ ನನ್ನ ಕೈಲೇ ಸಹನೆ ಮಾಡೋಕ್ಕಾಗಲ್ಲಪ್ಪ, ನಾನು ಸುಮ್ಮನೆ ಲೌಕಿಕದಾಗ ಇರೋದು ಬೆಸ್ಟ್ ಅಂತ ಹೋದ್ರೆ ನಾ ತಲೆಗೆ ಎಲ್ಲಿಗೆ ಏನಕ್ಕವ ನಾವು ಯಾವ ಕಲ್ಲಕ್ಕವೆ ಯಾವ ಕಲ್ಲಕ್ಕವೆ ಅವಾಗ ಮೆಟ್ಲಿಗೆ ಹಾಕಕ್ಕಲ್ಲಾಗಿಬಿಡ್ತವೆ, ಮೆಟ್ಲಿಗೆ ಹಾಕಕ್ಕಲ್ಲಾಗ್ತವೆ.
ಇಷ್ಟ. ಮೆಟ್ಲಿಗೆ ಮೆಟ್ಲಿಗೆ ಹಾಕ್ತಾರೆ, ಮೆಟ್ಲಿಗೆ.
ಮತ್ತು ಇನ್ನೇನು ಮಾಡೋಕಪ್ಪ, ಅನಿವಾರ್ಯ ಬಂದ್ಬಿಟ್ಟದೇವಿ, ಮತ್ತು ಆ ಕಡೆಗೆ ಹೋಗೋಕ್ಕಾಗಲ್ಲ, ಈ ಕಡೆ ಹೋಗೋಕ್ಕಾಗಲ್ಲ, ಬಂದದ್ದು ಬರ್ಲಿ ಬಿಡ ಅಂತೇಳಿ ಸುಮ್ಮನೆ ಕೂತ್ಕೊಂಡು ಸಹನೆ ಮಾಡ್ಕೊಂಡು ಅಂತ ಒಳಗೆ ಎಲ್ಲರಿದ್ರೆ ನಕ್ಕಿ ಒಳಗಡೆ ಅಂತ ಹತ್ಕಂದ್ರೆ ಎಲ್ಲಿರ್ತೇವೆ?
ಹ್ಮ್. ಹ್ಮ್. ಹ್ಮ್.
ಗರ್ಭಗುಡಿ ಕಲ್ಲು.
ಗರ್ಭಗುಡಿ ಒಳಗಡೆ ಕಲ್ಲಕ್ಕ ಬಂದದ್ದು ಬರ್ಲಿ ಬಿಡ, ಏನಾಗದ ಆಗಾಗೈತಿ ನೋಡೇ ಬಿಡೋಣ ಒಂದು ಕಾಲ, ಪರಮಾತ್ಮ ನನ್ನ ಜೊತೆಗಿದ್ದಾನೆ ಅಂತ ನಿಂತ್ರೆ
ಹ್ಮ್. ಬರ್ಬೋದು.
ಪೂಜಿಸುವಂತ ಗುಡಿದಾಸ.
ಪೂಜೆ ಕಲ್ಲಕ್ಕಿರಿ, ಹೌದಲ್ರಿ?
ಪೂಜೆ. ಹ್ಮ್.
ಮೂರು ಆಗಾರ ನೀವೇ ನಿಮ್ಮ ಕೈಯಲ್ಲೇ ಐತಿ.
ಹ್ಮ್.
ನಿಮ್ಮ ಮೆಟ್ಲು ಕಲರ್ ಆಗಲಿ, ಗರ್ಭಗುಡಿ ಕಲರ್ ಆಗಲಿ, ಮೂರ್ತಿ ಕಲರ್ ಆಗಲಿ, ಪರಮಾತ್ಮ ನೀವು ಹಂಗೆ ಆಗು ನೀ ಹಿಂಗೆ ಅಂತೇನೇನು ನಮಗೇನು ಚಾಯ್ಸ್ ಕೊಟ್ಟಿಲ್ಲ, ನಿಮ್ಮ ಚಾಯ್ಸ್.
ಪೂಜೆ ಪೂಜೆ. ಹ್ಮ್. ಹ್ಮ್.
ದೇವತೆನರ ಆಗು, ಸಾಹುಕಾರ ಪ್ರಜನರ ಆಗು, ಚಾಂಡಾಲರ ಆಗು, ಪ್ರಜೆಗಳ ಆಗು, ನಿಮಗೆ ಬಿಟ್ಟಿದ್ದ ಚಾನ್ಸ್, ಹೌದಾ? ಬಾಬಾ ಏನಾದರೂ ಒಂದು ವೇಳೆ ಹಂಗೆ ಮಾಡಿದರೆ ನೀನು ಹಿಂಗೆ ಮಾಡ್ದಲ್ಲ ಹಂಗೆ ಮಾಡ್ದಲ್ಲ ಅಂತ ಹೇಳುವ ಚಾನ್ಸ್ ಇತ್ತು. ಆದರೆ ಪರಮಾತ್ಮ ಆ ಚಾನ್ಸ್ ಯಾರಿಗೂ ಕೊಟ್ಟಿಲ್ಲ ಎಂದೂ ತಾರತಮ್ಯ ಮಾಡಲ್ಲ. ಅದಕ್ಕೆ ಅವನಿಗೆ ಸಾಗರ ಅಂತಾರೆ. ಯಾರಾದರೆ ಕಷ್ಟ ಇದ್ರೂ ಇವ್ರ ತಂದೆ ತಾಯಿ ಹೆಚ್ಚು ಕಮ್ಮಿ ಮಾಡಿದಾಗ ಅವ್ನು ಅದನ್ನು ಪರಮಾತ್ಮ ನೋಡ್ಕೊಂತಂತಾಗ ನೀವು ಒಬ್ರಿಗೊಂದು ಒಬ್ರಿಗೊಂದು ಮಾಡಿದ್ರೆ ನೋಡ್ತಾನೆ ಮೇಲೆ ಅಂತ ತಕ್ಷಣ ಅವನ ಕಡೆ ಹೇಳ್ತೇವೆ.
ಹ್ಮ್. ಹ್ಮ್.
ಮತ್ತು ಅವನು ನಮಗೆ ಮೋಸ ಮಾಡಿದ್ರೆ ನಾವ್ಯಾಕೆ ಮಾತು ಹೇಳ್ತಿದ್ವಿ, ಹೌದಿಲ್ರಿ?
ಹ್ಮ್. ಹ್ಮ್. ಆಗ್ತದ.
ಅವನೆಂದು ಈ ಮಾತು ನಾವು ಅವ್ನಿಗೆ ಹೇಳ್ತೇವೆ, ದೇವಸ್ಥಾನಕ್ಕೆ ಹೋಗಿ ನೋಡಪ್ಪ ಪರಮಾತ್ಮ ನಮ್ಮವ್ವ ಹಂಗ ಮೋಸ ಮಾಡಿಬಿಟ್ಲು, ನಮ್ಮಪ್ಪ ಮೋಸ ಮಾಡ್ದ, ನಮ್ಮ ಅಣ್ಣ ತಮ್ಮಗಳು ಮೋಸ ಮಾಡಿದ್ರು ಅಂತ ನಾವಲ್ಲಿ ಕೇಳ್ಕೊಂಡಾಗ ಯಾರಿಗೆ ಹೇಳ್ತೇವೆ?
ಹ್ಮ್. ಹ್ಮ್. ಹ್ಮ್.
ಅವನಿದ್ರಿಗೆ ಹೇಳ್ತೇವೆ. ಅವನು ನಮಗೆ ಮೋಸ ಮಾಡೋಣ ಅಂದ್ರೆ ನಾವ್ ಯಾಕೆ ಅವನಿದ್ರಿಗೆ ಹೋಗಿ ಹೇಳ್ತೇವೆ?
ಹ್ಮ್. ಹೌದು.
ಇದು ಇವು ಏನು ಮಾತು ಸಿದ್ಧ ಆಗ್ತದಂದ್ರೆ ಪರಮಾತ್ಮ ಎಂದಿಗೂ ತಾರತಮ್ಯ ಮಾಡಲ್ಲ ಅಂತ ಗೊತ್ತಾಯ್ತಾ?
ಮಾಡಲ್ಲ.
ಅಚ್ಚಾ, मीठे मीठे सिक्किलेदे बच्चों प्रति माता पिता बाप दादा का याद प्यार और गुड मॉर्निंग।
बच्चों प्रति माता पिता बाप दादा को याद प्यार और गुड मॉर्निंग। रूहानी बाप की रूहानी बच्चों को नमस्ते।
रूहानी बाप की रूहानी बच्चों को नमस्ते। हम रूहानी बच्चों की रूहानी माता पिता बाप दादा को याद प्यार और गुड मॉर्निंग।
हम रूहानी बच्चों को रूहानी माता पिता बाप दादा का याद प्यार और नमस्ते,
नमस्ते नमस्ते
ನಮಸ್ತೆ
नमस्ते, नमस्ते।
नमस्ते ಬಾಬಾ. ತುಂಬ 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 thanks ಬಾಬಾ. ಇಷ್ಟೊಂದು ಶ್ರೇಷ್ಠವಾಗಿರ್ತಕ್ಕಂಥ ಜ್ಞಾನವನ್ನು ಕೊಟ್ಟಿದೆಯಾ ನನಗೆ. ನನ್ನ ಬುದ್ಧಿಗೆ ಜೋಳಿಗೆನ ಜ್ಞಾನ ರತ್ನಗಳಿಂದ ತುಂಬ್ತಾ ಇದೆಯಾ. ನನ್ನ ಬುದ್ಧಿ ಕಲ್ಲಿನ ಸಮಾನಾಗಿತ್ತು, ಅದನ್ನು ತಗೊಂಡು ನನ್ನ ಕೆತ್ತಿ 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 ನನ್ನ ಏನು ಮಾಡ್ತಾ ಇದೀಯಾ, ಮೂರ್ತಿ ಮಾಡ್ತಾ ಇದೀಯಾ, ಪೂಜೆಗೆ ಯೋಗ್ಯರನ್ನಾಗಿ ಮಾಡ್ತಾ ಇದೀಯ ಬಾಬಾ.
ಶಿಲೆ
ತುಂಬ ತುಂಬ thanks. ಜೊತೆಗೆ ಈ ಪ್ರಕೃತಿ ಮಾತಾ ನನಗೆ ಗಾಳಿ ಕೊಟ್ಟಿದೆ, ನೀರು ಕೊಟ್ಟಿದೆ, ಊಟ ಕೊಡ್ತಾಯಿದೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಶರೀರ ಕೊಟ್ಟಿದೆ, ಆರೋಗ್ಯ ಕೊಟ್ಟಿದೆ, ಹೌದಾ? ಕೊಟ್ಟತಿಲ್ಲ.
ಹಣ್ಣು ಹಂಪಲು ತರಕಾರಿ ಸೊಪ್ಪು ಏನೆಲ್ಲ ನನಗೆ ಕೊಟ್ಟು ಇಷ್ಟೆಲ್ಲ ನನಗೆ ರಕ್ಷಣೆ ಮಾಡಿ ಭರ್ಪೂರ್ ಮಾಡಿಬಿಟ್ಟಿದ್ದಿ ಬಾಬಾ.
ಹ್ಮ್ ಎಲ್ಲ.
ತುಂಬ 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 thanks ಬಾಬಾ ನಿನಗೆ. Thanks ಅಪ್ಪ ಬಾಬಾ. ಓಂ ನಮಃ ಶಿವಾಯ.
ಶಿವಾಯ.